Hello friends, welcome to Quiz Kannada channel. ಇವತ್ತಿನ ಪ್ರಶ್ನೆ ಭಾರತದ ಬುಡಕಟ್ಟು ಜನಾಂಗಗಳ ಮೇಲಿನ ಪ್ರಶ್ನೆಗಳು. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೆಯ ಪ್ರಶ್ನೆ, ಕುರುಬರು ಮತ್ತು ಸೋಲಿಗರು ಯಾವ ರಾಜ್ಯದಲ್ಲಿ ವಾಸಿಸುತ್ತಾರೆ? ಮಧ್ಯಪ್ರದೇಶ, ಕರ್ನಾಟಕ, ಆಂಧ್ರ ಪ್ರದೇಶ, ದೆಹಲಿ. ಎರಡನೆಯ ಪ್ರಶ್ನೆ, ಬಿಲ್ಲರು, ಗೊಂಡರು ಮತ್ತು ಬೇಗಂ ಬುಡಕಟ್ಟು ಜನಾಂಗದವರು ಯಾವ ರಾಜ್ಯದಲ್ಲಿ ವಾಸಿಸುತ್ತಾರೆ? A Madhya Pradesh, B Karnataka, C Kerala, D Rajasthan. ಮೂರನೆಯ ಪ್ರಶ್ನೆ, ಆದಿವಾಸಿ ಜನಾಂಗ ಗೊಂಡರು ಮತ್ತು ಮುರಿಯ ಬುಡಕಟ್ಟು ಜನಾಂಗದವರು ಯಾವ ರಾಜ್ಯದಲ್ಲಿ ವಾಸಿಸುತ್ತಾರೆ? A Arunachal Pradesh, B Madhya Pradesh, C Puducherry, D Chhattisgarh. ನಾಲ್ಕನೆಯ ಪ್ರಶ್ನೆ, ಉರಳಿ ಮಾಪಿಳ್ಯ ಬುಡಕಟ್ಟು ಜನಾಂಗದವರು ಯಾವ ರಾಜ್ಯದಲ್ಲಿ ವಾಸಿಸುತ್ತಾರೆ? A Kerala, B Tamil Nadu, C Puducherry, D Andhra Pradesh. ಐದನೇ ಪ್ರಶ್ನೆ, ಮೈನಾ ಮತ್ತು ಬಿಲ್ಲರು ಬುಡಕಟ್ಟು ಜನಾಂಗದವರು ಯಾವ ರಾಜ್ಯದಲ್ಲಿ ವಾಸಿಸುತ್ತಾರೆ? A Bihar, B Assam, C Tripura, D Rajasthan. ಆರನೇ ಪ್ರಶ್ನೆ, ಮುಂಡರು ಬುಡಕಟ್ಟು ಜನಾಂಗದವರು ಯಾವ ರಾಜ್ಯದಲ್ಲಿ ವಾಸಿಸುತ್ತಾರೆ? A Bihar, B Meghalaya, C Mizoram, D Sikkim. ಏಳನೇ ಪ್ರಶ್ನೆ, ಖಾಸಿ ಮತ್ತು ಗಾರೋ ಬುಡಕಟ್ಟು ಜನಾಂಗದವರು ಯಾವ ರಾಜ್ಯದಲ್ಲಿ ವಾಸಿಸುತ್ತಾರೆ? A Nagaland, B Meghalaya, C Mizoram, D Uttaranchal.
ಎಂಟನೇ ಪ್ರಶ್ನೆ, ಅಬೋರರು ಬುಡಕಟ್ಟು ಜನಾಂಗದವರು ಯಾವ ರಾಜ್ಯದಲ್ಲಿ ವಾಸಿಸುತ್ತಾರೆ? A Assam, B Nagaland, C Mizoram, D Jharkhand. ಒಂಬತ್ತನೇ ಪ್ರಶ್ನೆ, ಲುಶಾಯಿ ಬುಡಕಟ್ಟು ಜನಾಂಗದವರು ಯಾವ ರಾಜ್ಯದಲ್ಲಿ ವಾಸಿಸುತ್ತಾರೆ? A Tripura, B Meghalaya, C Delhi, D Karnataka. 10ನೇ ಪ್ರಶ್ನೆ, ಭೋಟಿಯಾ ಬುಡಕಟ್ಟು ಜನಾಂಗದವರು ಯಾವ ರಾಜ್ಯದಲ್ಲಿ ವಾಸಿಸುತ್ತಾರೆ? A Madhya Pradesh, B Uttar Pradesh, C Andhra Pradesh, D Arunachal Pradesh. ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿದ್ದೀರಿ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.